ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ನಾನು ಕ್ಯಾಪ್ಸಿಕಮಿಂದ ಚಿತ್ರನ್ನ ಮಾಡಿ ತೋರಿಸ್ತೀನಿ. ಒಂಥರ ಡಿಫ್ರೆಂಟಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕಿ ಚಿತ್ರನ್ನ ಮಾಡಿ ನೋಡಿ, ಸಖತ್ತಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಕ್ಯಾಪ್ಸಿಕಮ್ಮು, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ, ಅರ್ಧ ಹೋಳು ನಿಂಬೆಹಣ್ಣು, ಒಂದು ಎರಡು ಮೂರು ಸ್ಪೂ ಪೀಸು ಶುಂಠಿ, ಒಂದು ನಾಲ್ಕೈದು ಪೀಸಷ್ಟು ಕೊಬ್ಬರಿ, ಇದು ಕಡಲೆ ಬೀಜ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಇದು ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಕ್ಯಾಪ್ಸಿಕಮ್ಮು ಈ ಥರ ನಾವು ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಪೀಸು ಈ ಥರ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ ಇದು. ಹೀಗೆ ನಾವು ಈ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೀಸ್ ಪೀಸ್ ಮಾಡಿಕೊಂಡು ನಾವು ಇಟ್ಕೊಂಡ್ಬಿಟ್ಟು ಕ್ಯಾಪ್ಸಿಕಮನ್ನು ಮಾಡಿ ನೋಡಿ, ತುಂಬ ಒಳ್ಳೆಯದು ಇದು. ಆರೋಗ್ಯಕ್ಕೂ ಒಳ್ಳೆಯದೇ ಇದು. ನೀವು ಮಾಡೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಇದ್ರದ್ದೊಂದು ಸತಿ ಮಾಡಿ ನೋಡಿ. ಶುಂಠಿ ಅಷ್ಟೇ ಹಾಕೋದು, ಬೆಳ್ಳುಳ್ಳಿ ಈರುಳ್ಳಿ ಹಾಕದೇ ಮಾಡ್ತಾಯಿರೋದು. ದೇವಸ್ಥಾನಗೆಲ್ಲ ಮಾಡಿಕೊಟ್ರು ಒಳ್ಳೆಯದೇ, ದೇವ್ ದೇವ್ರಿಗೆಲ್ಲ ನೈವೇದ್ಯ ಹಿಡಿಯೋಕ್ಕೂ ಒಳ್ಳೆಯದೇ. ಯಾಕಂದರೆ ಈರುಳ್ಳಿನೂ ಹಾಕಿರಲ್ಲ ನಾವು, ಬೆಳ್ಳುಳ್ಳಿನೂ ಹಾಕಿರಲ್ಲ. ನೋಡಿ, ಒಂದು ಜಾರ್ ತೊಗೋಬೇಕು. ಅದರಲ್ಲಿ ಒಂದು ಐದಾರು ಪೀಸಷ್ಟು ಕೊಬ್ಬರಿ ತೊಗೊಂಡಿದ್ನಲ್ವ, ಅದನ್ನ ಹಾಕ್ಕೋಬೇಕು. ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ಇದನ್ನ ಒಂದು ಸ್ವಲ್ಪ ನೀರು ಹಾಕದೇ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈ ಥರ ನಾವು ತರ್ತರಿಯಾಗಿ ನೀರು ಹಾಕಬಾರ್ದು, ತರ್ತರಿಯಾಗಿ ನಾವು ರುಬ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ರುಬ್ಬಿದೆ ಅಂತ. ನೀರು ಹಾಕಂಗಿಲ್ಲ, ಹಾಕದೇ ರುಬ್ಕೊಂಬನ್ನಿ. ನೋಡಿ, ಇವಾಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ ಬಾಣಲಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನೋಡಿ ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ನಲ್ವ, ಕಡಲೆ ಬೀಜ, ಸ್ವಲ್ಪ ಉದ್ದಿನ ಉದ್ದಿನ ಬೇಳೆ, ಕ ಕಡಲೆಬೇಳೆ ಇತ್ತಲ್ವ, ಅದನ್ನು ಹಾಕ್ಕೊತೀನಿ. ನೀವು ಮಾಮೂಲಿ ಚಿತ್ರನ್ನ ಎಲ್ಲ ಮಾಡಿ ನೋಡಿರ್ತೀರ, ಆದರೆ ಇದೇ ಒಂಥರ ಡಿಫ್ರೆಂಟಾಗಿ ಚಿತ್ರನ್ನ ಇದು. ಯಾಕಂದರೆ ಈರುಳ್ಳಿನೂ ಯೂಸ್ ಮಾಡ್ತಾಯಿಲ್ಲ, ಬೆಳ್ಳುಳ್ಳಿನೂ ಯೂಸ್ ಮಾಡ್ತಾಯಿಲ್ಲ. ಇದು ಬರೀ ಶುಂಠಿ ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ಮಾಡ್ತಾಯಿರೋದು. ಕ್ಯಾಪ್ಸಿಕಮ್ ಹಾಕಿ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸತಿ ನೀವು ಆ ಥರ ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಕಲರು ಬರಲಿ. ನೋಡಿ, ಕಡಲೆ ಬೀಜ ಅದೆಲ್ಲ ಕೆಂಪಗಾಗಿದೆ. ನಾನು ಶುಂಠಿ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ನಾವು ಪೇಸ್ಟ್ ಮಾಡ್ಕೊಂಬಂದ್ವಲ್ವ ಹಸಿಮೆಣ್ಸಿನ್ಕಾಯಿ ಅದೆಲ್ಲ, ಅದ್ರ ಜೊತೆಗೂ ನೀವು ಹಾಕ್ಕೋಬೋದು. ಇವಾಗ ನಾನು ಶುಂಠಿ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಶುಂಠಿ ಹಾಕೋದ್ರಿಂದ ಕ್ಯಾಪ್ಸಿಕಮ್ ಚಿತ್ರನ್ನ ಸೂಪರಾಗಿರುತ್ತೆ. ಇವಾಗ ಪೇಸ್ಟ್ ಇತ್ತಲ್ವ, ಪೇಸ್ಟ್ ಹಾಕ್ತೀನಿ ನೋಡಿ. ಪೇಸ್ಟ್ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು.
ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಚಿತ್ರನ್ನ ಮಾಡಿ ನೋಡಿ ನೀವು, ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಒಂದೆರಡು ಎಸಳು ಕರಿಬೇವು ಸೊಪ್ಪು. ಇವಾಗ ಸ್ವಲ್ಪ ಇದು ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ನಾನು ಕ್ಯಾಪ್ಸಿಕಮ್ ಹಾಕ್ತೀನಿ. ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಅನ್ನಕ್ಕೆಲ್ಲ ಹಾಕಿರ್ತೀರಲ್ಲ, ಇದರಲ್ಲಿ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಈ ಥರ ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದೇ ಒಂಥರ ಡಿಫ್ರೆಂಟ್ ಚಿತ್ರನ್ನ. ಇವಾಗ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು. ಹಾಕ್ಬಿಟ್ಟು ಈ ಥರ ನಾವು ಡ್ರೈ ಮಾಡಿ ಒಂದು ಎರಡು ನಿಮಿಷ ಇದನ್ನು ನಾವು ಮುಚ್ಚಳ ಮುಚ್ಚೋಣ. ಯಾಕಂದರೆ ಸ್ವಲ್ಪ ಕ್ಯಾಪ್ಸಿಕಮ್ ಬೇಯಬೇಕಲ್ಲ, ಅದಕ್ಕೋಸ್ಕರ. ನೀರು ಗೀರು ಏನು ಹಾಕಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಹಿಂಗೆ ಮುಚ್ಚಿ ನೋಡಿ. ಇವಾಗ ರೆಡಿಯಾಗಿದೆ ಅನಿಸುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಖತ್ತಾಗಿದೆ ಇದು. ಇವಾಗ ಇವಾಗ ನಾವು ಸ್ವಲ್ಪ ಗೊಜ್ಜು ಜಾಸ್ತಿ ಆಗುತ್ತೆ ಇದು, ನಾನು ಸ್ವಲ್ಪ ಗೊಜ್ಜು ತೆಗಿತೀನಿ. ನೀವು ಸ್ವಲ್ಪ ತೆಗೆದಿಟ್ಕೊಂಡು ಆವಾಗ ಯಾವಾಗನ ಅರ್ಜೆಂಟ್ ಇದ್ದಾಗೆ ನೀವು ಈ ಥರ ಗೊಜ್ಜು ತೆಗೆದಿಟ್ಕೊಂಡು ಅನ್ನ ಕಲಿಸ್ಕೊಂಡು ತಿನ್ಬೋದು. ನೋಡಿ, ಇವಾಗ ನಾನು ಅನ್ನ ಇಟ್ಕೊಂಡಿದ್ದೆ ರೆಡಿ ಮಾಡಿ, ಅನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾವು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಾವು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಚೆನ್ನಾಗೆ ಕಲಿಸ್ಬೇಕು. ಯಾಕಂದರೆ ನಿಂಬೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ಇದು ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ. ನಾನು ಒಬ್ಬರು ಇಬ್ಬರು ಹೊಟ್ಟೆ ತುಂಬ ತಿನ್ಬೋದು ಇದು. ಅಷ್ಟೇ ಮಾಡಿದ್ದು ನಾನು, ಜಾಸ್ತಿ ಜನ ಇಲ್ಲ ಅಂತೇಳಿ ನಾನು ಸ್ವಲ್ಪ ಮಾಡಿ ತೋರಿಸಿದ್ದೀನಿ. ನೀವು ಎಷ್ಟು ಬೇಕು ಒಂದು ಎರಡು ಮೂರು ಕ್ಯಾಪ್ಸಿಕಮ್ ತೊಗೊಂಡು ನೀವು ಒಂದು ಕೆ ಜಿಗೆ ಅರ್ಧ ಕೆ ಜಿಗೆಲ್ಲ ಮಾಡ್ಕೋಬೋದು. ಇದೊಂದು ಒಂಥರ ಡಿಫ್ರೆಂಟಾಗಿದೆ, ಇದನ್ನು ಮಾಡಿ ನೋಡಿ ನೀವು ಹೇಗಿದೆ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಆ ಚಿತ್ರಾನ್ನಕ್ಕಿಂತ ಈ ಚಿತ್ರಾನ್ನ ತಿಂದು ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಇವಾಗ ರೆಡಿಯಾಗಿದೆ, ನಾನು ತಟ್ಟೆಗೆ ತೆಗಿತೀನಿ. ನೋಡಿ, ಕ್ಯಾಪ್ಸಿಕಮ್ ಚಿತ್ರನ್ನ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅರ್ಜೆಂಟಿಗೆ ಒಂದು ಕ್ಯಾಪ್ಸಿಕಮ್ ಇದ್ದರೆ ಸಾಕು, ಚಿತ್ರನ್ನ ರೆಡಿಯಾಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡೋದು ಹೇಗಾಗಿದೆ ಅಂತ ನೀವೇ ನೋಡಿ. ಕ್ಯಾಪ್ಸಿಕಮ್ ಚಿತ್ರನ್ನ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.